ಒಟ್ಟು ಮೂರು ಹಂತದ ತಾಲೀಮಲ್ಲಿ ಇದು ನಾಲ್ಕನೇ ಹಂತದ ತಾಲೀಮು ಇದು. ಸೊ ಲೈನ್ ತಾಲೀಮು, ವೇಟ್ ತಾಲೀಮು, ಆಮೇಲೆ ಅಂಬಾರಿ ತಾಲೀಮು, ಮರದ ಅಂಬಾರಿ ತಾಲೀಮು, ಈಗ ಬಂದು ಕುಶಾಲ ತೋಪನ್ನು ಹಾರಿಸಿ ಶಬ್ದಕ್ಕೆ ಹೆದರದಂತೆ ನೋಡ್ಕೊಳ್ಳುವಂಥ ತಾಲೀಮು. ಇವತ್ತು ಎರಡನೇ ತಾಲೀಮು ಇದು. ಅದರಲ್ಲಿ ಮೊದಲನೇ ತಾಲೀಮಲ್ಲಿ ನೀವು ನೋಡಿರ್ಬೋದು ಯಾವ ಆನೆಗಳು ಕೂಡ ಹೆದರಲಿಲ್ಲ. ಸೊ ಇವತ್ತು ಕೂಡ ನೀವು ಎಷ್ಟು ಅದಕ್ಕಿಂತ ತುಂಬ ಕಾನ್ಫಿಡೆನ್ಸ್ ಇದು ಇಟ್ಕೊಂಡು ಮುಂದೆ ಬಂದು ಹತ್ತಿರದಲ್ಲಿ ಕೂಡ ಇದ್ದು, ಹಾಗಾಗಿ ಯಾವುದೇ ಶಬ್ದಕ್ಕೆ ಹೆದರಿಲ್ಲ. ಸೊ ನಮ್ಮ ಆನೆಗಳು ಎಲ್ಲ ದಸರಾ ಇದಕ್ಕೆ ಸಿದ್ಧತೆಯನ್ನು ಮಾಡ್ಕೊಂಡಿದ್ದಾವೆ ಅಂತ ನಾವು ಹೇಳ್ಬೋದು.
ಸರ್, ಈಗ ಇದರದ್ದು ಒಪ್ಪತ್ತಾನೆ ನಿಶಾನೆ ಆನೆ
ನೌಪತ್ತಾನೆ ನಿಶಾನೆ ಆನೆ ತಾಲೀಮು ಮಾಡಿಸ್ತಾ ಇದ್ದೀವಿ. ಎರಡು ಸಬ್ಸ್ಟಿಟ್ಯೂಟ್ ಆಗಿ ತಾಲೀಮು ಮಾಡಿಸ್ತಾ ಇದ್ದೀವಿ. ಆದಷ್ಟು ಬೇಗ ನಿಮಗೆ ತಿಳಿಸ್ತೀವಿ.
ಯಾವ್ಯಾವ ನಿಶಾನೆ?
ಇರಲಿ, ಅದೊಂದು ಸಸ್ಪೆನ್ಸ್ ಅಟ್ಲೀಸ್ಟ್ ಇನ್ನೊಂದು ಎರಡು ಮೂರು ದಿನ ಆದರೂ ಇರಲಿ. ಈಗ ಆಲ್ರೆಡಿ ನಾವು ಇದನ್ನು ಹೇಳಿದ್ದೀವಿ, ಶ್ರೀರಂಗಪಟ್ಟಣ ಆನೆದು ಹೇಳಿದ್ದೀವಿ, ಆಮೇಲೆ ಪಟ್ಟದ ಆನೆಗಳನ್ನು ಕೂಡ ನಾವು ಅನೌನ್ಸ್ ಮಾಡಿದ್ದೀವಿ. ಇವು ಕೊನೆಯದಾಗಿ ಉಳಿದಿದ್ದು ನೌಪತ್ತಾನೆ ಮತ್ತು ನಿಶಾನಾನೆ, ಅದನ್ನು ನಾವು ಇಮಿಡಿಯೇಟ್ ನಾವು ಹೇಳ್ತೀವಿ.
ಸರ್, ಒಂದು ಸಾಮಾಜಿಕ ಜಾಲತಾಣಗಳಲ್ಲಿ ಈಗ ಆನೆ ಹತ್ರ ಫೋಟೋ ಹೊಡ್ಸೋದು ರೀಲ್ಸ್ಗಳು ಅಥವಾ ಇಲ್ಲಿ ಆ, ದಸರಾ ಆನೆಗಳು ಅಂತೇಳಿ ಅರಮನೆ ಆನೆಗಳ ಜೊತೆ ಎಲ್ಲ ಫೋಟೋಗಳು ತುಂಬ ವೈರಲ್ ಆಗ್ತಾ ಇದೆ ಸರ್, ಅದು ಕ್ಲಾರಿಫಿಕೇಶನ್.
ಹೌದು, ಏನಂದರೆ ಈ ಹಿಂದೆ ಬೇರೆ ಬೇರೆ ಸನ್ನಿವೇಶಗಳಲ್ಲಿ ಏನಂದರೆ ಬೇರೆ ಬೇರೆ ಫೋಟೋಗಳನ್ನು ತಗೊಂಡಿರ್ತಾರೆ, ವಿಡಿಯೋಸ್ಗಳನ್ನು ತಗೊಂಡಿರ್ತಾರೆ. ಆಮೇಲೆ ಪಬ್ಲಿಕ್ಕಲ್ಲಿ ನಾವು ತಾಲೀಮು ಮಾಡುವಾಗಂತ ತಗೊಂಡಿರುವಂಥ ಇದು ಫೋಟೋಸ್ಗಳು ಅವುಗಳನ್ನು ಸಾಮಾಜಿಕ ಜಾಲತಾಣದಲ್ಲಿ ಹಾಕ್ಬಿಟ್ಟು ಇದು ವೈರಲ್ ಆಗ್ತಾಯಿದ್ವು. ನಾನು ಇಷ್ಟೇ ಹೇಳೋದು, ಹಿಂದೆ ತಾವು ಈ ಬೇರೆ ಬೇರೆ ಸನ್ನಿವೇಶದಲ್ಲಿ ತಗೊಂಡಿದ್ದೀರಿ, ಅದು ನಿಮ್ಮ ಖುಷಿಗೋಸ್ಕರ ಮತ್ತು ವನ್ಯಜೀವಿ ಸಂರಕ್ಷಣೆ ಬಗ್ಗೆ ನಿಮ್ಗೆ ಅರಿವಿರಲಿ ಅಂತೇಳಿ. ಹಾಗಾಗಿ ಅದನ್ನು ಯಾವುದೇ ದುರುದ್ದೇಶಕ್ಕೆ ಬಳಸಬೇಡಿ. ಆಮೇಲೆ ಬೇರೆ ಬೇರೆ ನನಗೆ ಒಂದಿಷ್ಟು ಮೆಸೇಜ್ಗಳನ್ನು ಕಳಿಸ್ತಾ ಇದ್ದಾರೆ, ಬೇರೆಯವ್ರ ಫೋಟೋಸ್ಗಳು ಯಾರಾದರೂ ತೊಗೊಂಡಿರೋದನ್ನು ನನಗೆ ಕಳಿಸೋದು, ಅವ್ರ ಮೇಲೆ ಆ್ಯಕ್ಷನ್ ಮಾಡಿ ಅಂತ ಹೇಳೋದು. ಸೊ ಇದೆಲ್ಲ ಏನಂತಂದರೆ ದಸರಾ ಇದು ಹಬ್ಬ ಮಾಡೋಕ್ಕಂತ ಬಂದಿರೋದು, ದಸರಾ ಹಬ್ಬ ಇದು, ಯಾವುದೋ ಇದು ಅಲ್ಲ, ಆಪ್ರೇಷನು ಆ ಥರದ ಇದು ಅಲ್ಲ. ಎಲ್ಲರೂ ಎಂಜಾಯ್ ಮಾಡಿ, ದೂರದಿಂದ ಡಿಸ್ಟೆನ್ಸಿಂದ ನೋಡಿ. ಮತ್ತು ಹಿಂದೆ ಬೇರೆ ಸನ್ನಿವೇಶಗಳಲ್ಲಿ ತಗೊಂಡಂಥ ಫೋಟೋಗಳನ್ನು ನಿಮ್ಮ ಜಾಮ ಜಾಲತಾಣದಲ್ಲಿ ಏನಾದರೂ ಅಪ್ಲೋಡ್ ಮಾಡಿದರೆ ಅವುಗಳನ್ನು ಡಿಲೀಟ್ ಮಾಡಿ ಅಥವಾ ನಿಮ್ಮ ಇದಕ್ಕೆ ಪರ್ಸ್ನಲ್ ಇದಕ್ಕೆ ಇಟ್ಕೊಳ್ಳಿ ಬಿಟ್ಟರೆ, ಸೊ ಅದನ್ನು ಶೋಕಾಸ್ ಮಾಡಿಬಿಟ್ಟು ಮತ್ತೊಬ್ಬರನ್ನು ಟ್ರಿಗರ್ ಮಾಡೋದು ಆ ಥರ ಎಲ್ಲ ಮಾಡಬೇಡಿ. ಈಗಲೂ ಕೂಡ ನಾನು ಅಷ್ಟೇ ಹೇಳೋದು, ಚಿಕ್ಕ ಮಕ್ಕಳು ಅದು ಯಾರೇ ಬಂದರೂ ಕೂಡ ದೂರದಿಂದ ಡಿಸ್ಟೆನ್ಸಿಂದ ತಗೊಳ್ಳಿ ಫೋಟೋಸ್, ನಾನೇನು ಇದಿಲ್ಲ ಅಂತ. ಬಟ್ ಹತ್ತಿರದಿಂದ ಹೋಗೋದು, ಈಗ ಆಲ್ರೆಡಿ ನಮ್ಮ ಇದು ಅರಣ್ಯ ಸಚಿವರು ಕೂಡ ಕಟ್ ಕಟ್ಟುನಿಟ್ಟಿನ ಸೂಚನೆ ನೀಡಿದ್ದಾರೆ. ಅದ್ರ ಪ್ರಕಾರ ನಾವೀಗ ಕ್ಯಾಂಪಲ್ಲಿ ಬಿಡ್ತಾ ಇಲ್ಲ ಯಾರನ್ನು ಕೂಡ. ಸೊ ಏನು ಮ ಸ್ಕೂಲ್ ಮಕ್ಕಳಿಗೆ ಎಜುಕೇಷನ್ಸ್ಗೆ ಏನಾದರೂ ನಾವು ಅದು ಕನ್ಸರ್ವೇಷನ್ಸ್ ಬಗ್ಗೆ ಇದು ಮಾಡಬೇಕಂತ ತುಂಬ ಲೆಟರ್ಗಳು ಬರ್ತಾ ಇದ್ದಾವೆ ನನಗೆ. ಅದ್ರ ಬಗ್ಗೆ ನಾನು ಮುಂದಿನ ದಿನದಲ್ಲಿ ಕ್ರಮ ಕೈಗೊಳ್ತೀನಿ. ಎಲ್ಲ ಆನೆಗಳ ಆರೋಗ್ಯ ತುಂಬ ಚೆನ್ನಾಗಿದೆ, ಯಾವುದೇ ತೊಂದರೆ ಇಲ್ಲ. ಇಲ್ಲ, ಇನ್ನೂ ನಾವು ಅದನ್ನು ರೆಕಾರ್ಡ್ ಮಾಡಿದ್ದು ನಮಗೆ ಇನ್ನೂ ಸಿಕ್ಕಿಲ್ಲ. ಸೊ ಜಾಸ್ತಿನೇ ಇತ್ತು ಲಾಸ್ಟ್ ಇದಕ್ಕಿಂತ ಎಷ್ಟು ಒಂದು ಒಂದು ಕಾಲಲ್ಲ ಎಷ್ಟು ಎರಡು ಕೆ ಜಿ ಹಾಕಿರೋದು ಇವತ್ತು.
ಹಾಂ ಸ್ ಹಾಂ ಒಂದು ಎರಡು ಕೆ ಜಿ ಸರ್ ಇವತ್ತು.
ಸೊ ಎರಡು ಕೆ ಜಿಗೆ ತುಂಬ ಸೌಂಡ್ ಇತ್ತು, ಹತ್ರನೂ ಇತ್ತು, ಹಾಗಾಗಿ ಏನೂ ಗಲಿಬಿಲಿ ಆಗಲಿಲ್ಲ.
ಅದು ಹತ್ರನೂ ಇತ್ತು.
ಎಲ್ಲ ಆನೆಗಳು ಸನ್ನದ್ಧವಾಗಿದ್ದಾವೆ ಅಂತಲೇ ಹೇಳ್ಬೋದು.
ವಿಷಯನೇ ಅದು ಹೇಳಿದ್ರು.
ಸೊ ವೆಯ್ಟ್ ಗೇನ್ ಬಗ್ಗೆ ಎಲಿಫೆಂಟ್
ಹಾಗೆ ಯಾವುದು ನೆಕ್ಸ್ಟ್ ಒಂದನೇ ತಾರೀಕು.
ನೆಕ್ಸ್ಟ್ ಒಂದನೇ ತಾರೀಕು.
ಸೊ ಮೂರು ಡೇಟ್ಗಳನ್ನು ನಾನು ಅನೌನ್ಸ್ ಮಾಡಿದ್ದೀವಿ ಆಲ್ರೆಡಿ. ಸೊ ಒಂದನೇ ತಾರೀಕು ಮೂರನೇ ಹಂತದ ಕೊನೆಯ ತಾಲೀಮು ಕುಶಾಲ ತೋಪುದಿದೆ.
ಸೊ ಇಲ್ಲಿವರೆಗೂ ಇದರಲ್ಲಿ ವೆಯ್ಟ್ ಗೇನ್ ಬಗ್ಗೆ, ಎಲಿಫೆಂಟ್ ವೆಯ್ಟ್ ವೆಯ್ಟ್ ಗೇನ್ ಬಗ್ಗೆ ಹೆಂಗಿದೆ ಸರ್ ಪ್ರೋಗ್ರೆಸ್?
ಆ್ಯಕ್ಚುಲಿ ನಾವು ಫ ನಾನು ಇನ್ನೊಂದು ಹೇಳಬೇಕು ಅಂದರೆ, ಫಸ್ಟ್ ವೇಟ್ ಏನು ಮಾಡಿಸಿದ್ದೀವಲ್ಲ, ಆ್ಯಕ್ಚುಲಿ ಅದು ಫಿಟ್ ವೇಟ್, ಅದು ಅದಕ್ಕಿಂತ ಜಾಸ್ತಿ ಮಾಡೋ ಅವಶ್ಯಕತೆ ಇಲ್ಲ ಅಂತ ನಮ್ಗೆ ಅನಿಸಿದೆ. ಬಟ್ ಆಗಿರ್ತಾವೆ, ಇಲ್ಲಿ ಬಂದಮೇಲೆ ಯೂಸ್ವಲಿ ಆಗ್ತಾವೆ, ಮಾಡ್ತೀವಿ. ಇನ್ನೊಂದು ಎರಡು ಮೂರು ದಿನಗಳಲ್ಲಿ ಅದು ವೇಟ್ ಇನ್ನು ಚೆಕ್ ಮಾಡಿದೆ ಅದನ್ನು ಹೇಳ್ತೀನಿ ನಿಮಗೆ.